ತೀರದ ಬಗ್ಗೆ ಎಲ್ಲದಾರ ಇಲ್ಲಿ ಇಲ್ಲಿರುವವರು ಇಷ್ಟು ಮಳೆಯಾಗ ರೊಜ್ಜನ್ಯಾಗ ಕುಂತಾರಲ್ಲ ಕುಂತವರು ಹಂತಕರಲ್ಲ ಚಿಂತಕರದಾರ ಅದಕ್ಕೆ ಕುಂತಾರೆ ಯಾರ ಹಿಂಗೆ ಕೆಸರನ್ನ ಕೂಡಂದ್ರೆ ಅಂದ್ರೆ ನೋಡೋಣ ಯಾರು ಚಿಂತಕರು ಎರಡು ಕಾಲ ಕೆಟ್ಟೈತಿ ಅಂತಾರಲ್ಲ ಕಾಲು ಕೆಟ್ಟಿಲ್ಲ ಇಷ್ಟು ಮಳೆಯಾಗ ಕೆಸರಿನ್ಯಾಗ ನಮಗೆ ಮ್ಯಾಲೆ ಕುಂದರ್ಸಿದವ್ರಿಗೆ ಇನ್ನೊಂದು ಸ್ವಲ್ಪ ಎತ್ತರ ಕುರ್ಚಿ ಹಾಕಿದ್ರೆ ಸಮಾಧಾನ ಆಗ್ತೈತೆ ಅಂತೀವಿ ನಾವು ನೀವು ಕೆಳಕ್ ಕುತ್ರು ಇಷ್ಟು ಸಮಾಧಾನ ಕುಂತಿರಲ್ಲ ನಿಮಗಿಂತ ದೊಡ್ಡವರು ಯಾರು ಅದಾರ ಇದೇ ಶರಣ ಕಾಲ ಕೆಟ್ಟಿಲ್ಲ ಕಾಲ ಚಲೋ ಐತೆ ಇದೇ ಉದಾಹರಣೆ ಅಷ್ಟೆ ಮತ್ತು ಇಲ್ಲಿ ಚಿಂತನೆ ಮಾಡುತ್ತಿರುವ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ಈ ಇಡೀ ಭಾರತೀಯ ಮೀಮಾಂಸೆ ತತ್ವಜ್ಞಾನ ಆಧ್ಯಾತ್ಮ ಅಂತ ನಾವೇನು ಕರಿತೇವೆ ಭಾಳ ಜನ ಉಪನಿಷತ್ತುಗಳು ಬರೆದ್ರು ಗೀತೆ ಬರೆದ್ರು ವಚನಗಳು ಬರೆದ್ರು ಅಭಂಗಗಳು ಬರೆದ್ರು ಇಷ್ಟು ಬರೆದರಲ್ಲ ನಾವು ಹಳ್ಳಿ ಜನ ಅಷ್ಟು ಓದಿ ಮುಗಿಸೋಕೆ ಏನರ ಸಾಧ್ಯ ಐತೆ ನಮಗೆ ಅದು ಅಷ್ಟು ತಿಳ್ಕೊಳ್ಳಕ್ಕೆ ನಮಗೆ ಆಯುಷ್ಯ ಭಾಳ ಸಣ್ಣದು ಮತ್ತು ನೀವು ಅನ್ಬೋದು ಇಷ್ಟು ಪುಸ್ತಕ ಬರೆದರಲ್ರಿ ಎಷ್ಟು ವಚನಗಳಷ್ಟಂತಾರ ಪುರಾಣ ಇಷ್ಟಂತ ರ ಗೀತೆಯ ಶ್ಲೋಕಗಳಿಷ್ಟಂತ ಏನಾರ ಅವರು ಇಡೀ ಭಾರತೀಯ ಸಂತರು ದಾರ್ಶನಿಕರು ಇಷ್ಟೆಲ್ಲ ಶ್ಲೋಕ ವಚನ ಗೀತೆ ಅಭಂಗ ಏನ ಇರಲಿ ಅವರು ಮಾತಾಡಿದ್ದು ಮೂರ ವಿಷಯದ ಬಗ್ಗೆ ಅವು ಎಷ್ಟರ ವಚನಗಳಿರಲಿ ಎಷ್ಟರ ಅಭಂಗಗಳಿರಲಿ ಎಷ್ಟರ ಶ್ಲೋಕಗಳಿರಲಿ ಅವರು ಮಾತಾಡಿದ್ದು ಮೂರು ವಿಷಯ ಒಂದು ದೇವ ಇನ್ನೊಂದು ಜೀವ ಇನ್ನೊಂದು ಜಗತ್ತು ದೇವ ಜೀವ ಜಗತ್ತು ಈ ಮೂರು ವಿಷಯ ಬಿಟ್ಟರೆ ಮತ್ತೇನೂ ಇಲ್ಲ ಇಲ್ಲಿ ಒಂದು ಜಗತ್ತಿನ ಬಗ್ಗೆ ಹೇಳ್ಯಾರ ಕೆಲವರು ಇದು ಜಗತ್ತು ಸತ್ಯ ಅಂದರು ಕೆಲವರು ಇದು ಸುಳ್ಳು ಅಂದರು ಕೆಲವರು ಜ್ಞಾನ ಅಜ್ಞಾನದೊಳಗೆ ಖರೆ ಜ್ಞಾನ ಆದಮೇಲೆ ಸುಳ್ಳಂದರು ಕೆಲವು ಮಂದಿ ಇದು ಖರೆ ಅಂತಲೂ ಹೇಳೋಕ್ಕಾಗಲ್ಲ ಖರೆ ಅಂತಿನೇ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಇರುವುದಿಲ್ಲ ಸುಳ್ಳಂತೇ ಈ ಕಣ್ಣಿಗೆ ಕಾಣ್ತೈತಿ ಅದಕ್ಕಿದು ವಚನದಿಂದ ನಿರ್ವಚನೆ ಮಾಡಲಿಕ್ಕೆ ಬರೋದಿಲ್ಲ ಇದಕ್ಕೆ ಅನಿರ್ವಚನೀಯ ಅಂತ ಕರೆದು ಬಿಟ್ಟರೆ ಜಗತ್ತಿಗೆ ಮತ್ತು ಇಂಥ ಒಂದು ಜಗತ್ತಿಗೆ ಜೀವ ಚೈತನ್ಯವಲ್ಲದಿದ್ದರೂ ಸಹಿತ ಚೈತನ್ಯದಂತೆ ತೋರುವ ಜೀವ ಈ ಅರಿಯದೇ ಇರುವ ಜಗತ್ತಿಗೆ ಬಂದೈತಿ ಪ್ರಯಾಣ ಮಾಡೈತಿ ಮತ್ತು ಈ ಜಗತ್ತಿಗೆ ಬರಬೇಕಾದ್ರೆ ನಾವೇನರ ಯಾರ ಗೂಗಲ್ ಅಪ್ಲಿಕೇಶನ್ ಹಾಕಿ ಬಂದಿದ್ವಿ ನಾವೀ ಜಗತ್ತಿಗೆ ಬರಬೇಕಾದ್ರೆ ನಾವೇನು ಗೂಗಲ್ ಅಪ್ಲಿಕೇಶನ್ ಹಾಕಿ ಬಂದಿಲ್ಲ ಈ ಜಗತ್ತನ್ನು ನಿರ್ಮಿಸಿದವನು ದೇವನು ಜೀವಿಗಳನ್ನು ನಿರ್ಮಾಣ ಮಾಡಿದವನು ದೇವರು ಆದರೆ ದೇವನ ಇಚ್ಛೆ ಏನಿತ್ತು ಒಂದು ಜಗತ್ತನ್ನು ನಿರ್ಮಾಣ ಮಾಡಿದ ಜೀವಿಗಳನ್ನು ನಿರ್ಮಾಣ ಮಾಡಿದ ಈ ಜೀವ ಮತ್ತು ಜಗತ್ತನ್ನು ನಿರ್ಮಿಸಿದವನು ದೇವನು ಇವೆ ಇವೆರಡನ್ನು ಸಂಧಿಸಿದಾತ ದೇವನು ಆ ದೇವನ ಇಚ್ಛೆ ಏನಿತ್ತು ಅಂದ್ರೆ ಜೀವಿಗಳು ಈ ನಾ ಏನು ಜಗತ್ತನ್ನು ನಿರ್ಮಾಣ ಮಾಡಿನೆಲ್ಲ ಈ ಜಗತ್ತು ಇದೊಂದು ಭೋಗದ ಸಾಮ್ರಾಜ್ಯ ಇದು ಇಲ್ಲಿ ಬಂದು ಉಂಡು ತಿಂದು ಛಂದ ಸಂತೋಷವಾಗಿ ಬದುಕಬೇಕನ್ನುವುದು ದೇವನ ಇಚ್ಛೆ ಇದು ಜೀವಿಗಳು ಹೆಂಗೆ ಬದುಕಬೇಕಿಲ್ಲಿ ಜಗತ್ತು ಕೆಟ್ಟಿರಬಾರದು ಜೀವಿಗಳು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು ಹೆಂಗೆ ಬದುಕಬೇಕಿಲ್ಲಿ ಜಗತ್ತಿನಲ್ಲಿ ದೇವರು ಏನಂತ ಕಳಶಾನ ಯಾತಕ್ಕೆ ಕಳಶಾನಂದ್ರೆ ಈಗ ನೀವೊಂದು ಪಾತ್ರಗಿತ್ತಿ ಅಂತೀರಿ ನನ್ನ ದುಂಬಿ ಅಂತೀರಲ್ಲ ದುಂಬಿ ಅದು ಹೂವಿನಿಂದ ಹೂವಿಗೆ ಹಾರತೈತಿ ನೀವು ಹಂಗ ಸುಮ್ಮನೆ ಒಂದು ಒಂದು ಕ್ಷಣ ಗಮನಿಸ್ರಿ ಹೂವಿನಿಂದ ಹೂವಿಗೆ ದುಂಬಿ ಹಾರತೈತಲ್ಲ ಎಷ್ಟು ಹೂವಿನ ಮ್ಯಾಲ ಕುಂತು ಹೂವಿನ ಮ್ಯಾಲೆ ಕುಂತು ಮಕರಂದ ಹಿರೈತದ ಯಾವ್ದಾರ ಹೂವು ಕೆಡಿಸಿ ಮಕರಂದ ಹಿರೈತೆ ಅದು ಒಂದು ದುಂಬಿ ಹೆಂಗೆ ಹೂವಿನ ಮಕರಂದ ಹಿರೈತಿ ಅಂದ್ರೆ ಹೂವ ಕೆಟ್ಟಿಲ್ಲ ಮಕರಂದ ಇರುವುದು ಬಿಟ್ಟಿಲ್ಲ ಹಂಗೆ ಒಬ್ಬ ಜೀವಿ ಈ ಜಗತ್ತಿನಲ್ಲಿ ಹೆಂಗೆ ಬದುಕಬೇಕು ಅಂದ್ರೆ ಪ್ರಪಂಚ ಕೆಟ್ಟಿರಬಾರದು ಪರಮಾತ್ಮನನ್ನು ಬಿಟ್ಟಿರಬಾರದು ಹಾಗೆ ಈ ಜಗತ್ತಿನಲ್ಲಿ ಬದುಕಬೇಕು ಪ್ರಪಂಚ ಕೆಟ್ಟಿರಬಾರದು ಪರಮಾತ್ ಪರಮಾರ್ಥ ಪರಮಾತ್ಮನನ್ನು ಬಿಟ್ಟಿರಬಾರದು ನಾವೆಲ್ಲ ಅಂತೀವಿ ರೀ ಮನುಷ್ಯನ ಬದುಕಿನ ಉದ್ದೇಶ ಏನು ಬಹಳ ಮಂದಿ ಕೇಳ್ತಿರ್ತಾರೆ ಇದು ಬದುಕಿನ ಉದ್ದೇಶ ಏನು ಬಂದರೆ ಏನು ಮಾಡೋದು ಜಗತ್ತಿನೊಳಗೆ ಅಲ್ಲ ಏನು ಮಾಡಲಿಕ್ಕೆ ಸಾಧ್ಯ ಐತಿ ಹೇಳು ಮನುಷ್ಯನಿಂದ ಏನು ಮನುಷ್ಯ ಹಿಮಾಲಯದ ಬೆಟ್ಟಗಳನ್ನು ನಿರ್ಮಿಸಬಲ್ಲನೆ ಏನು ಭೀಮಾ ನದಿಯನ್ನು ನಿರ್ಮಿಸಬಲ್ಲನೆ ಭೂಮಿಯನ್ನು ನಿರ್ಮಿಸಬಲ್ಲನೆ ಆಕಾಶ ಸೂರ್ಯನನ್ನು ನಿರ್ಮಿಸಬಲ್ಲನೆ ಏನು ಮಾಡಲಿಕ್ಕೆ ಸಾಧ್ಯ ಐತಿ ಮನುಷ್ಯ ಬದುಕಿನ ಉದ್ದೇಶ ಏನು ಅಂದ್ರೆ ಪರ್ಪಸ್ ಆಫ್ ದಿಸ್ ಲೈಫ್ ಬದುಕಿನ ಉದ್ದೇಶ ನೀ ಇಲ್ಲಿ ಬಂದು ಏನು ನೀರು ತಯಾರು ಮಾಡಬೇಕಾಗಿಲ್ಲ ಮಣ್ಣು ತಯಾರು ಮಾಡಬೇಕಾಗಿಲ್ಲ ಬೆಳಕು ತಯಾರು ಮಾಡಬೇಕಾಗಿಲ್ಲ ಏನೂ ಮಾಡಬೇಕಾಗಿಲ್ಲ ದೇವರೆಲ್ಲ ಇಲ್ಲಿ ನೀ ಬಂದು ಉದ್ದೇಶ ಏನು ಅಂದರೆ ದೇವರು ಏನು ಮಾಡಿಟ್ಟನಲ್ಲ ಅದನ್ನು ಕೆಡಿಸಲಾರ್ದಂಗೆ ಬದುಕು ಹೋಗಿಬಿಡು ಇದೇ ಜೀವನದ ಉದ್ದೇಶ ಅವ ಏನು ಮಾಡಿಟ್ಟಾನ ಅದನ್ನು ಕೆಡಿಸಲಾರ್ದಂಗೆ ಬದುಕಷ್ಟೆ ಇದು ಜೀವನದ ಉದ್ದೇಶ ಜೀವನ ಈ ಜಗತ್ತು ಇದರ ಸಂಬಂಧ ಇಲ್ಲಿ ಜೀವ ಜಗತ್ತಿನಲ್ಲಿ ಬಂದ ಮೇಲೆ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ಜೀವನದ ಯಾತ್ರೆ ಮುಗಿಸ್ಬೇಕಲ್ಲ ಹೇಗೆ ಬದುಕಬೇಕನ್ನುವುದೇ ಚಿಂತನೆ ಶರಣರು ಬಹಳಷ್ಟು ಚಿಂತನೆಯನ್ನು ಮಾಡಿದ್ರೆ ಇದರ ಬಗ್ಗೆ ಹೇಗೆ ಈ ಜಗತ್ತಿನಲ್ಲಿ ಬದುಕುವುದು ಏನಿದ್ದರೂ ಒಂದು ಸುಂದರವಾದ ಜೀವನ ನಮ್ಮದು ನಿರ್ಮಾಣ ಆಗ್ತದೆ ಇದರ ಮ್ಯಾಲ ಶರಣರು ಬಹಳ ಚಿಂತನೆ ಮಾಡಿದ್ರು ಒಬ್ಬ ಒಬ್ಬ ಹೆಣ್ಮಗಳು ಹನ್ನೆರಡನೆಯ ಶತಮಾನದಲ್ಲಿ ಮುಕ್ತಾಯಕ್ಕ ಅಂತ ಹೆಸರು ಆಕೆಯ ಹೆಸರು ಅಷ್ಟು ಚಂದ ಮುಕ್ತಾಯಕ್ಕ ಆಕೆ ಈ ಭೂಮಿಯ ಮೇಲೆ ಮನುಷ್ಯ ಒಂದು ಸುಂದರ ಜೀವನ ಕಟ್ಕೋಬೇಕಾದ್ರೆ ಏನಿರಬೇಕು ಅಂತ ಹೇಳ್ತಾಳಕ್ಕೆ ಮೂರು ವಿಷಯಗಳನ್ನು ಮನುಷ್ಯ ತಿಳ್ಕೊಂಡಿರಬೇಕಿ ಮನುಷ್ಯನಿಗೆ ಏನಿರಬೇಕು ಒಂದು ಸುಂದರವಾದ ಜೀವನ ಈ ಭೂಮಿ ಮೇಲೆ ನಮ್ಮದು ಇರಬೇಕಾದ್ರೆ ಆನಂದ ಇರ್ಬೇಕು ಮನುಷ್ಯ ಮೊದಲನೇದ್ದು ಆನಂದ ಎರಡನೇದ್ದು ಐಶ್ವರ್ಯ ಮೂರನೇದ್ದು ಅರಿವು ಆನಂದ ಇರ್ಬೇಕು ಮೊದಲ ಜೀವನ ನಮ್ಮದು ಸುಂದರ ಆಗಬೇಕಾಗಿತ್ತಂದ್ರೆ ಆನಂದವಾಗಿರಬೇಕು ನಾವು ಮೊದಲು ಆನಂದ ಬಿಟ್ಟರೆ ಏನಿದೆ ಜಗತ್ತಿನೊಳಗೆ ಹೇಳಿ ನಾವೆಲ್ಲ ಮಕ್ಕಳಿಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಕೂಲಿಗೆ ಕಳಿಸ್ತೀವಿ ಬಿ ಸ್ಕೂಲ್ ಅಂತಾರೆ ನೀವು ಕೇಳಿರಿಲ್ಲ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಕ್ಕಳು ಎದಕ್ಕೆ ಕಳಿಸ್ತೀವಿ ಇನ್ ಡಾಕ್ಟರ್ ಮಾಡಿವಿ ಇಂಜಿನಿಯರ್ ಮಾಡಿವಿ ಎದಕ್ಕೆ ಮಾಡಿವಿ ಅಂದ್ರೆ ಒಟ್ಟಾರೆ ರೊಕ್ಕ ಗಳಿಸ್ಬೇಕು ಒಬ್ಬ ಒಬ್ಬ ತತ್ವಜ್ಞಾನಿ ಒಂದು ಚಲೋ ಮಾತು ಹೇಳ್ತಾನೆ ಡೋಂಟ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ರಿಚ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ಹೆಲ್ದಿ ಆ್ಯಂಡ್ ಹ್ಯಾಪಿ ಅಂತ ನಿನ್ನ ಮಕ್ಕಳಿಗೆ ಸಂಪತ್ತು ಹ್ಯಾಂಗೆ ಗಳಿಸ್ಬೇಕಂತ ಕಲಸು ಬೇಡ ಮೊದಲು ಅವರು ಸಂತೋಷವಾಗಿ ಹ್ಯಾಂಗಿರ್ಬೇಕನ್ನೋದು ಮೊದಲು ಕಲಸಿ ಆತ ಏನು ಭಾಳ ಸಂಪತ್ತು ಗಳಿಸ್ದಿ ಖರೆ ಯಾಕ್ರೀ ನಾವು ಸಂಪತ್ತು ಗಳಿಸ್ಬೇಕು ಅಂತ ಮೊದಲಿಂದ ನಮ್ಮ ಹಿರಿಯರು ಅದನ್ನು ಮಾಡ್ಕೊತ ಬಂದಾರ ನಾವು ಅದನ್ನು ಹೇಳೋಕತ್ತೀವಿ ಅಂದ್ರೆ ಮಕ್ಕಳಿಗೆ ಸಂಪತ್ತಿಗಿಂತ ಸಂತೋಷ ಯಾಕೆ ಮುಖ್ಯ ಅಂದ್ರೆ ನಾಳೆ ನೀನು ಸಾವಿನ ಹಾಸಿಗೆ ಮೇಲೆ ಮೊಕ್ಕೊಂಡಾಗ ಸಾವಿನ ಹಾಸಿಗೆ ಮೇಲೆ ನೀನು ಮಕ್ಕೊಂಡಾಗ ನಿನ್ನ ಮಗ ಬಂದು ನಿನ್ನ ಮಗ ನಿನಗೆ ಮಾತಾಡ್ಸಕ್ಕೆ ಡಾಕ್ಟ್ರಿಗೆ ಕರ್ಕೊಂಡು ಬರಬೇಕೆ ಹೊರತು ವಕೀಲರಿಗೆ ಕರ್ಕೊಂಡು ಬರಂಗೆ ಆಗಬಾರದು ಅದಕ್ಕೆ ನೀನು ಸಂಪತ್ತಿಗಿಂತ ಸಂತೋಷ ಮೊದಲು ಮುಖ್ಯ ಜೀವನದಲ್ಲಿ ಏನು ಎದ್ದು ಕೂಡಲೇ ಮುಖ ಗಂಟು ಹಾಕೊಂಡು ಕುಂತರೆ ಹೆಂಗಪ್ಪ ಮತ್ತು ಸಂತರು ಸಂತರು ಅಂತ ಯಾರಿಗೆ ಕರೀಬೇಕು ಈ ಸಿದ್ದೇಶ್ವರ ಅಪ್ಪಗಳಿದ್ರು ಅವ್ರ ಹತ್ರ ಏನು ಸಂಪತ್ತಿತ್ತೇನು ಬರೀ ಬರೀ ಕಿಶಾ ಸೈತಿರ್ಲಿಲ್ಲ ಬಕ್ಕಣ ಇರಲಿಲ್ಲ ಅವ್ರ ಹತ್ರ ಮತ್ತು ಅವ್ರಿಗೆ ಎಷ್ಟು ದೊಡ್ಡ ಸಂತರು ಶತಮಾನದ ಸಂತರು ಅಂತ ಕರೆದ್ರಲ್ಲಿ ಏನಿತ್ತಂತ ಸಂತರು ಅಂತ ಕರೆದರು ಯಾರಿಗೆ ಸಂತರು ಅನ್ನಬೇಕಂದ್ರೆ ಎಲ್ಲೋ ಹಿಮಾಲಯದಲ್ಲಿ ಕುಂತವರಲ್ಲ ಊಟ ಬಿಟ್ಟವರೆಲ್ಲ ಸಂತರು ಅಂತ ಯಾರಿಗೆ ಅನ್ಬೇಕಂದ್ರೆ ಯಾರು ಸದಾ ಸಂತೋಷವಾಗಿದ್ದಾರೆ ಅವರೇ ಸಂತ್ರಷ್ಟೆ ಸಂತುಷ್ಟ ಸತತ ಯೋಗಿ ನಮ್ಮ ಸಂತೋಷವಾಗಿರೋರು ಸಂತಷ್ಟ ಏನು ಎದ್ದು ಕೂಡಲೇ ಮುಖ ಗಂಟು ಹಾಕ್ಕೊಂಡು ಕುಂತು ಹಣಿ ಕೈ ಹಚ್ಕೊಂಡು ಕುಂತು ಎತ್ತು ಹೊತ್ತು ಹೊಂಟು ಕೂಡ್ಲೇ ದೇವ್ರ ಕಣ್ಣು ತೆಗಿಬಾರದು ನೋಡ್ರಿ ನಮಗೆ ಅಂತ ಅಂತಾರೆ ಒಟ್ಟು ಕಣ್ಣು ತೆಗಿಬಾರದು ನೋಡ್ರಿ ಅಲ್ಲ ಅಂತ ಯಾರಂದ್ರೆ ಮುಚ್ಚಿಬಿಡ್ಬೇಕಾಗಿತ್ತು ಯಾರು ತೆಗಿ ಅಂದಾರಪ್ಪ ಮತ್ತೆ ಇನ್ನೊಂದು ಸ್ವಲ್ಪ ಜನ ಇರ್ತಾರೆ ಸುಮ್ ಕರ್ಕೊಂಡು ಬಿಡ್ಬೇಕು ನೋಡ್ರಿ ದೇವ್ರ ನಮಗೆ ಅಲ್ಲ ನೀ ಬೇಕಂದ್ರೆ ಹೋಗ್ಬೇಕು ಅವ ಯಾಕೆ ಕರ್ಕೋಬೇಕು ಹೇಳಿ ಅಂದ್ರೆ ನಮಗೆ ಗ್ಯಾರಂಟಿ ಐತಿ ಅಂದು ಕೂಡಲೇ ಅವಾಗ ಕರ್ಕೊಳ್ಳೋದಲ್ಲನ್ನು ಗ್ಯಾರಂಟಿ ಮೇಲೆ ಕರ್ಕೊಂತೀವಿ ಅಕಸ್ಮಾತ್ ಅದು ಗ್ಯಾರಂಟಿದು ವಾರಂಟಿ ಮುಗಿದಿತ್ತು ಅಂದ್ರೆ ನಾವು ಯಾರು ಅಂತಿದ್ದಿಲ್ಲ ಅಂದವ್ರಿಗೆಲ್ಲ ದೇವರು ಹಿಂಗೆ ಕರ್ಕೊಂಡ ಹೊಂಟ್ರಿ ಯಾರ ಕನಸು ಸಹಿತ ಅನ್ನೋದಿಲ್ಲ ನಾವು ಅಂತೀವಿ ಅಲ್ಲಿ ಆತು ಅಲ್ಲಿ ಮ್ಯಾಲೆ ಹೋಗ್ಯಾರ ಏನು ಮಾಡೋರು ಅಲ್ಲೇನು ಧಾರಾವಾಹಿ ಅದಾವ ಐ ಪಿ ಎಲ್ ಐತೆ ಚಂದಿಷ್ಟು ಚಂದ ಆರಾಮ್ ಇರಬಾರ್ದ ಏನು